ಈ ದಿನ ನಾನು ಕೆಲವೊಂದು ಐಟಮ್ಸ್ ಅಂದರೆ Flipkart ಮತ್ತು meeshoದಲ್ಲಿ ಪರ್ಚೇಸ್ ಮಾಡಿದ್ದೆ, ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ನಿಮಗಿಷ್ಟ ಆದರೆ ತಗೋಬೋದು. ಇದು ನೋಡಿ, ಇದು ತುಂಬಾ ಚೆನ್ನಾಗಿರುವಂತಹ ಕುಷನ್ ಕವರು, ತುಂಬಾ ಸಖತ್ತಾಗಿದೆ. ಕ್ಲಾತ್ ಮಾತ್ರ ಕಾಟನಲ್ಲಿ ಬಂದಿದೆ. ಅರೌಂಡ್ ಒಂದು ತ್ರೀ ಹಂಡ್ರೆಡ್ ಅಂದ್ಕೊತೀನಿ. ತುಂಬ ಸಖತ್ತಾಗಿದೆ. ಇದು ಒಂದೇ ಸಿಂಗಲ್ ಬಂದಿದೆ, ನಾನು ಡಬಲ್ ಬರುತ್ತೆ ಅಂದ್ಕೊಂಡೆ, ಇಲ್ಲ ಒಂದೇ ಬಂದಿದೆ. ಬಟ್ ಇಟ್ಕೊಂಡೆ ನಾನು, ತುಂಬ ಕ್ಲಾತ್ ಚೆನ್ನಾಗಿದೆ. ಮುನ್ನೂರು ರೂಪಾಯಿ ಇನ್ನು ಯಾರು ಎರಡು ಕೊಡ್ತಾರೆ ಹೇಳಿ, ಒಂದು ಕೊಟ್ಟಿದ್ದಾರೆ. ಚೆನ್ನಾಗಿದೆ, ನಾನು ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಇದು ಕುಷನ್ ಕವರು. ಇದು ಕ್ರೀಮ್ ಕಲರಲ್ಲಿದೆ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಇದು ಬಂದು ಕಾಟನ್ ಮೆಟೀರಿಯಲಲ್ಲಿದೆ. ಆಮೇಲೆ ಹಿಂದ್ಗಡೆ ಜಿಪ್ ಕೂಡ ಒಳ್ಳೆ ಕ್ವಾಲಿಟಿನಲ್ಲಿದೆ, ಸಖತ್ತಾಗಿದೆ. ಇದು ನೋಡಿ, ಇದು ಟಾಪು. ಇದು ಫೋರ್ ಹಂಡ್ರೆಡ್ ರುಪೀಸು Flipkartಲ್ಲಿ ತಗೊಂಡಿರೋದು. ಈ ಟಾಪ್ ಅಂತೂ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನೋಡಿ, ಈ ಥರ ಬ್ಯಾಕ್ ಫುಲ್ಲು ಕವರ್ ಆಗುತ್ತೆ, ಮುಂದ್ಗಡೆ ವಿ ನೆಕ್ ಇದೆ. ಆಮೇಲೆ ಜಾರ್ಜೆಟ್ ಮೆಟೀರಿಯಲಲ್ಲಿ ಮಾಡಿದ್ದಾರೆ. ಆಮೇಲೆ ಸ್ಲೀವ್ಸ್ ಕೂಡ ತುಂಬ ಚೆನ್ನಾಗಿದೆ, ನಂಗೆ ಸ್ಲೀವ್ಸ್ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಆಮೇಲೆ ಪಕ್ಕದಲ್ಲಿ ಕಟ್ಕೊಳ್ಳೋಕ್ಕೆ ದಾರ ಥರ ಕೊಟ್ಟಿದ್ದಾರೆ. ಈ ಟಾಪ್ನ ನೀವು ಹೈ ವೇಸ್ಟ್ ಜೀನ್ಸ್ ಬರುತ್ತಲ್ಲ, ಅದಕ್ಕೆ ಉಪಯೋಗಿಸ್ಬೋದು. ಆಮೇಲೆ ಸ್ಕರ್ಟು, ಸೀರೆಗೆ ಕೂಡ ಉಪಯೋಗಿಸ್ಬೋದು. ತ್ರೀ ಇನ್ ಒನ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಇದು ನೋಡಿ ಶ್ರಗ್, ಇದು ಟೂ ನೈಂಟಿ ಸಿಕ್ಸ್ ರುಪೀಸು. ಇದು ಕೂಡ Flipkartಲ್ಲೇ ತಗೊಂಡಿರೋದು. ಸ್ಲೀವ್ಲೆಸ್ ಹಾಕೊಳ್ಳೋಕ್ಕೆ ಇಷ್ಟಪಡದೇ ಇರೋರು, ಆಮೇಲೆ ಬೇಸಿಗೆ ಕಾಲದಲ್ಲಿ ಈ ಶ್ರಗ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಎಲ್ಲ ಸ್ಲೀವ್ಲೆಸ್ ಟಾಪ್ಗಳಿಗೆ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ಪಕ್ಕದಲ್ಲಿ ನಾನು ತೋರಿಸಿದ್ದೀನಿ ಯಾವ ರೀತಿ ಲುಕ್ ಇದೆ ಅಂತ. ತುಂಬ ಇಷ್ಟ ಆಯಿತು ನನಗೆ, ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನೋಡಿ, ಇದು ಸ್ಲೀವ್ಲೆಸ್ ಟಾಪು. ಇದು Flipkartಲ್ಲಿ, ಇದನ್ನು Flipkartಲ್ಲೇ ತಗೊಂಡಿರೋದು ನಾನು. ಚೆನ್ನಾಗಿದೆ, ಸ್ಲೀವ್ಲೆಸ್ ಇದೆ. ಆಮೇಲೆ ಕಾಟನ್ ಮೆಟೀರಿಯಲ್ಲು, ಡಿಸೈನು, ಕಲರು ಎಲ್ಲ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾನು ಅನ್ಬಾಕ್ಸಿಂಗ್ ಮಾಡಿ ಆಮೇಲೆ ನಿಮಗೆ ಚೆನ್ನಾಗಿದೆಯೋ ಇಲ್ವೋ ಅಂತ ತೋರಿಸ್ತಾ ಇರೋದು. ಇದು ನೋಡಿ, ಇದನ್ನು ನಾನು ಸುಮ್ಮನೆ ಟೀಪಾಯ್ ಥರ ಚೆನ್ನಾಗಿರುತ್ತೆ ಅಂತ ನಾನು ಪರ್ಚೇಸ್ ಮಾಡಿದೆ, ಬಟ್ ನಾನು ರಿಟರ್ನ್ ಮಾಡಿದೆ. ಇದನ್ನು meeshoದಲ್ಲಿ ಪರ್ಚೇಸ್ ಮಾಡಿದ್ದು. ನನಗೆ ಕ್ವಾಲಿಟಿ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಸೈಜ್ ಕೂಡ ತುಂಬ ಚಿಕ್ಕದನ್ನಿಸ್ತು, ತುಂಬಾ ಚಿಕ್ಕದನ್ನಿಸ್ತು. ಅದಕ್ಕೋಸ್ಕರ ನಾನು ರಿಟರ್ನ್ ಮಾಡಿದ್ದೀನಿ. ಒಂದು ಸೆವೆನ್ ಹಂಡ್ರೆಡ್ ಅಂದ್ಕೊತೀನಿ ಇದನ್ನು. ಆಮೇಲೆ ಕ್ವಾಲಿಟಿ ಅಷ್ಟಕ್ಕಷ್ಟೇ ಓಕೆ ಓಕೆ, ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು, ನಿಮಗೆ ಇಷ್ಟ ಆದರೆ ಪರ್ಚೇಸ್ ಮಾಡ್ಬೋದು. ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಇದನ್ನು ರಿಟರ್ನ್ ಮಾಡಿದ್ದೀನಿ, ನಾನು ಇಟ್ಕೊಂಡಿಲ್ಲ ಇದನ್ನು, ಟೀಪಾಯಿನ. ನೆಕ್ಸ್ಟ್ ನೋಡಿ, ಇದು ಐರನ್ ತವ, ಕಬ್ಬಿಣದ್ದು ಹಂಚು, ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಇದಕ್ಕೆ.
ತುಂಬಾ ಚೆನ್ನಾಗಿದೆ. ಅಂದರೆ ವೆಯ್ಟ್ ಅಂತೂ ಸಖತ್ ವೆಯ್ಟಾಗಿದೆ. ಅಂದರೆ ಅಷ್ಟು ಕೊಡ್ಬೋದು, ಸಾವಿರ ರೂಪಾಯಿ ಸಾವಿರದ ನೂರು ರೂಪಾಯಿ ಕೊಡ್ಬೋದು, ಅಷ್ಟು ವೆಯ್ಟ್ ಇದೆ. ಆಮೇಲೆ ಸಖತ್ತಾಗಿದೆ ಮಾತ್ರ ಕ್ವಾಲಿಟಿ. ಈ ಹಂಚಿಂದಂತೂ ಅಲ್ಟಿಮೇಟ್. ಯಾಕೆ ಅಂದರೆ ಇವಾಗೆಲ್ಲ ನಾನ್ ಸ್ಟಿಕ್ ತವ ಉಪಯೋಗಿಸ್ಬಾರ್ದು, ಹೆಲ್ತಿಗೆ ಒಳ್ಳೆಯದಲ್ಲ ಅಂತಾರೆ, ಅದಕ್ಕೋಸ್ಕರ ಅದನ್ನು ತಗೊಂಡಿದ್ದೀನಿ. ಇದನ್ನು ನೋಡಿ, ಪಿಜೋನ್ದು ಸ ಮಸ್ತ್ ಪೀಸ್ ಇದಂತೂ. ಪಿಜೋನ್ ಕಂಪ್ನಿದು, ಒಳ್ಳೆ ಕಂಪ್ನಿನೇ. ಕುಕ್ಕರು ಮೂರು ಸೆಟ್ ಬರುತ್ತೆ, ಎರಡು ಲಿಡ್ ಬರುತ್ತೆ, ಮೂರು ಕುಕ್ಕರ್ ಬರುತ್ತೆ. ಐದು ಲೀಟ್ರು, ಎರಡು ಲೀಟ್ರು, ಮೂರು ಲೀಟ್ರು ಕುಕ್ಕರ್ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿರುತ್ತೆ. ಸ್ಟೈನ್ಲೆಸ್ ಸ್ಟೀಲು, ಸಿಲ್ವರ್ದು ಉಪಯೋಗಿಸ್ಬಾರ್ದು ಅಂತ ಸ್ಟೈನ್ಲೆಸ್ ಸ್ಟೀಲು ಉಪಯೋಗಿಸ್ಬೇಕು ಅಂತ ಈ ಕುಕ್ಕರ್ನ ಆರ್ಡ್ರ್ ಮಾಡಿದ್ವಿ. ನೋಡೋಣ, ಎರಡೂವರೆ ಸಾವಿರಕ್ಕೆ ಇನ್ನೇನು ಬರುತ್ತೆ ನೋಡೋಣ, ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ಬಟ್ ಮಾತ್ರ ಸಖತ್ತು ಹೆವಿ ಕ್ವಾಲಿಟಿ ಇದೆ, ಸಖತ್ತಾಗಿದೆ. ನೀವು ಹಂಡ್ರೆಡ್ ಪರ್ಸೆಂಟ್ ಪರ್ಚೇಸ್ ಮಾಡ್ಬೋದು, ಅಷ್ಟು ಸಖತ್ತಾಗಿದೆ. ಈ ಕುಕ್ಕರ್ ಮಾತ್ರ ಸೂಪರಾಗಿದೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು subscribe ಮಾಡಿ, ಓಕೆನಾ? ನೀವು subscribe ಮಾಡಿದ್ರೆ ನಾನು ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ, ನನಗೂ ಹುಮ್ಮಸ್ಸು ಬರುತ್ತೆ <laughs> ವಿಡಿಯೋ ಮಾಡೋಕ್ಕೆ. ಆಮೇಲೆ ಯಾರಾದರೂ ಪರ್ಚೇಸ್ ಮಾಡೋರಿದ್ದರೆ ಆ ವಿಡಿಯೋನ share ಮಾಡಿ, ಓಕೆನಾ? ಅವ್ರು ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ತಾರೆ. ಲಿಂಕ್ ಬೇಕಾದರೆ ನೀವು ಕಮೆಂಟ್ ಮಾಡಿ ಹೇಳಿ, ನಾನು ಕಳಿಸ್ತೀನಿ. Okay, bye.